ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಮೂರು ಸ್ವಾತಂತ್ರ್ಯ ದಿನಾಚರಣೆ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ನೋಡಿ, ಇಲ್ಲಿ ಅಭ್ಯಾಸದಲ್ಲಿ ಮೊದಲನೇದಾಗಿ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸುವಂಥ ಹೆಡ್ಡಿಂಗ್ ಕೊಟ್ಟಿದ್ದಾರೆ ಮಕ್ಕಳ. ಪ್ರಶ್ನೆ ಒಂದು, ಮುಖ್ಯ ಗುರುಗಳು ಯಾರ ಸಭೆ ಕರೆದರು? ಉತ್ತರ, ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಪ್ರಶ್ನೆ ಎರಡು ನೋಡಿ, ಸ್ವಾತಂತ್ರ್ಯ ದಿನವನ್ನು ಎಂದು ಆಚರಿಸುತ್ತೇವೆ? ಉತ್ತರ, ಸ್ವಾತಂತ್ರ್ಯ ದಿನವನ್ನು ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಪ್ರಶ್ನೆ ಮೂರು, ಯಾರು ಕ್ಷಮೆ ಕೋರಿದರು? ಉತ್ತರ, ಶಾಹೀನ್ ಮತ್ತು ಐಶ್ವರ್ಯ ಕ್ಷಮೆ ಕೋರಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಮಂತ್ರಿಮಂಡಲದ ಸಭೆಯಲ್ಲಿ ಯಾವುದರ ಬಗ್ಗೆ ಚರ್ಚಿಸಿದರು? ಉತ್ತರ, ಮಂತ್ರಿಮಂಡಲದ ಸಭೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಮಾಡಬೇಕಾದ ಸಿದ್ಧತೆಗಳನ್ನು ಕುರಿತು ಚರ್ಚಿಸಿದರು. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ಉತ್ತರ, ದೇಶ ಸ್ವತಂತ್ರವಾದ ಸವಿನೆನಪಿಗೆ ಪ್ರತಿ ವರ್ಷ ದೇಶದಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಮೂರು ನೋಡಿ ಮಕ್ಕಳ, ಐಶ್ವರ್ಯ ನೀಡಿದ ಸಲಹೆ ಏನು? ಉತ್ತರ, ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತದೆ ಎಂದು ಐಶ್ವರ್ಯ ಸಲಹೆ ನೀಡಿದಳು. ನೆಕ್ಸ್ಟ್ ನೋಡಿ, ಪ್ರಶ್ನೆ ನಾಲ್ಕು, ಕ್ರೀಡಾ ಮಂತ್ರಿ ವಹಿಸಿಕೊಂಡ ಕಾರ್ಯವೇನು? ಉತ್ತರ, ಕ್ರೀಡಾ ಮಂತ್ರಿ ವಿವೇಕನು ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುವ ಕಾರ್ಯವನ್ನು ವಹಿಸಿಕೊಂಡನು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಐದು, ಮೂರನೆಯ ತರಗತಿಯವರು ವಹಿಸಿಕೊಂಡ ಕಾರ್ಯ ಯಾವುದು? ಉತ್ತರ, ಮೂರನೇ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸುವ ಕಾರ್ಯವನ್ನು ವಹಿಸಿಕೊಂಡರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕಾರಣ ಕೊಡು. ಮೊದಲನೇದಾಗಿ, ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು. ಇದಕ್ಕೆ ಏನಕ್ಕೆ ಕರೆದ್ರು ಅಂತ ನಾವು ಕಾರಣವನ್ನು ಕೊಡಬೇಕಾಗತ್ತೆ ಮಕ್ಕಳ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಮಾಡಿಕೊಳ್ಳಬೇಕಾದ ಸಿದ್ಧತೆಗಳನ್ನು ಕುರಿತು ಚರ್ಚಿಸಿ ಎಲ್ಲರಿಗೂ ಕೆಲಸ ಕಾರ್ಯಗಳನ್ನು ಹಂಚಲು ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆಯನ್ನು ಕರೆದರು. ಇದು ಅದಕ್ಕೆ ಇರುವಂತಹ ಕಾರಣ ಮಕ್ಕಳ, ಆಯಿತಾ? ಎರಡನೇದಾಗಿ, ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಕಾರಣವನ್ನು ನೋಡಿ. ಒಬ್ಬರು ಮಾತನಾಡುವಾಗ ನಮ್ಮ ನಮ್ಮೊಳಗೆ ಮಾತನಾಡುತ್ತಿದ್ದರೆ ಇತರರ ಅಭಿಪ್ರಾಯಗಳು ತಿಳಿಯುವುದಿಲ್ಲ. ಹಾಗಾಗಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ನೆಕ್ಸ್ಟ್ ಮುಂದೆ ನೋಡಿ. ಮೂರನೇದಾಗಿ, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು. ಕಾರಣ, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ಎಲ್ಲರ ಅನಿಸಿಕೆಗಳು ಸ್ಪಷ್ಟವಾಗಿ ತಿಳಿಯುವುದಿಲ್ಲ. ಹಾಗಾಗಿ ಸರದಿ ಅನುಸರಿಸಿ ಮಾತನಾಡಬೇಕು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. ಮೊದಲನೇದಾಗಿ, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್. ಯಾರು ಹೇಳಿದರು? ಈ ಮಾತನ್ನು ಶರೀಫನು ಹೇಳಿದನು. ಯಾರಿಗೆ ಹೇಳಿದನು? ಈ ಮಾತನ್ನು ಮುಖ್ಯ ಗುರುಗಳಿಗೆ ಹೇಳಿದನು. ನೆಕ್ಸ್ಟ್ ಎರಡನೇದಾಗಿ, ಒಳ್ಳೆಯದು, ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಯಾರು ಹೇಳಿದರು? ಈ ಮಾತನ್ನು ಮುಖ್ಯ ಗುರುಗಳು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದರು. ಓಕೆನಾ ಮಕ್ಕಳ? ನೆಕ್ಸ್ಟ್ ಮೂರನೇದಾಗಿ, ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ. ಯಾರು ಹೇಳಿದರು? ಈ ಮಾತನ್ನು ರಾಜು ಹೇಳಿದನು. ಯಾರಿಗೆ ಹೇಳಿದರು? ಈ ಮಾತನ್ನು ಕಾರ್ತಿಕ್ಗೆ ಹೇಳಿದರು. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಉ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ ಅಂತ ಕೊಟ್ಟಿದ್ದಾರೆ. ಓಕೆ, ಫಸ್ಟ್ ಒನ್ ನೋಡಿ ಮಕ್ಕಳ. ತೋರಣ. ಹಬ್ಬ ಹರಿದಿನಗಳಲ್ಲಿ ಮನೆಗಳಿಗೆ ಮಾವಿನ ತೋರಣವನ್ನು ಕಟ್ಟುತ್ತೇವೆ. ನೆಕ್ಸ್ಟ್ ರಂಗವಲ್ಲಿ. ಪ್ರತಿದಿನ ನಮ್ಮ ಮನೆಗಳ ಮುಂದೆ ರಂಗವಲ್ಲಿಯನ್ನು ಹಾಕುತ್ತೇವೆ. ಬಹುಮಾನ. ಪ್ರಬಂಧ ಸ್ಪರ್ಧೆಯಲ್ಲಿ ನನಗೆ ಪ್ರಥಮ ಬಹುಮಾನ ಪಡೆದಿದ್ದೇನೆ ಅಥವಾ ಬಂದಿದೆ. ಸಮವಸ್ತ್ರ. ಶಾಲಾ ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಬರುತ್ತಾರೆ. ಓಕೆನಾ?
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಮೊದಲನೇದಾಗಿ ಸರಿ ತಪ್ಪು ಗುರುತಿಸಿ. ಇಲ್ಲಿರುವಂಥ ಹೇಳಿಕೆಗಳಲ್ಲಿ ಸರಿಯಾದದಕ್ಕೆ ರೈಟ್ ಮಾರ್ಕ್ ಹಾಕಬೇಕು, ತಪ್ಪಾಗಿದ್ರೆ ಈ ರೀತಿ ಇಂಟು ಮಾರ್ಕ್ ಹಾಕಬೇಕು ಮಕ್ಕಳ. ಓಕೆನಾ? ಮೊದಲನೇದಾಗಿ ಕಾರ್ಯಕ್ರಮ ಮಾಡುವಾಗ ಕೆಲಸ ಹಂಚಿಕೊಳ್ಳಬಾರದು. ಇದು ತಪ್ಪಾದಂತಹ ಹೇಳಿಕೆ, ಇಲ್ಲಿ ತಪ್ಪು ಅಂತ ಗುರುತು ಮಾಡಿ ಮಕ್ಕಳ. ಎರಡನೇದಾಗಿ ಕಾರ್ಯಕ್ರಮ ಮಾಡುವ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಇಲ್ಲಿ ಸರಿ ಅಂತ ತೋರಿಸ್ಬೇಕು. ಓಕೆನಾ? ನೆಕ್ಸ್ಟ್ ಥರ್ಡ್ ಒನ್ ನೋಡಿ ಮಕ್ಕಳ, ಚರ್ಚೆಯಲ್ಲಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಗುರುತು ಮಾಡಿ. ನಾಲ್ಕನೇದಾಗಿ ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ತೊಂದರೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಗುರುತು ಮಾಡ್ಕೊಳ್ಳಿ. ಐದನೇದಾಗಿ ಸಭೆಯಲ್ಲಿ ಒಬ್ಬರ ಅನಂತರ ಒಬ್ಬರು ಮಾತನಾಡಬಾರದು. ಈ ಹೇಳಿಕೆ ತಪ್ಪಾದಂಥ ಹೇಳಿಕೆ ಮಕ್ಕಳ, ತಪ್ಪು ಅಂತ ಗುರುತು ಮಾಡಿ. ನೆಕ್ಸ್ಟ್ ಆರನೇದಾಗಿ ಇತರರು ಒಳ್ಳೆಯ ಮಾತನ್ನು ಕೇಳಬೇಕು. ಇತರರ ಒಳ್ಳೆಯ ಮಾತನ್ನು ಕೇಳಬೇಕು. ಈ ಹೇಳಿಕೆ ಸರಿ ಇದೆ ಮಕ್ಕಳ, ಸರಿ ಅಂತ ಗುರುತು ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ ಮಕ್ಕಳ, ಸಾಮರ್ಥ್ಯಾಧಾರಿತ ಅಭ್ಯಾಸಗಳಲ್ಲಿ ಎರಡನೇ ಹೆಡ್ಡಿಂಗು ಆ ಉತ್ತರಿಸು ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ನೀನು ಶಾಲೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಓಕೆನಾ? ಇದಕ್ಕೆ ಉತ್ತರವನ್ನು ನೋಡಿ. ನಮ್ಮ ಶಾಲೆಯ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ನಾನು ಭಾಷಣ ಮಾಡಿದ್ದೆ. ಇದು ನೀವು ಬೇಕಾದ್ರೆ ಚೇಂಜ್ ಮಾಡಿ ಬರಿಬೋದು ಮಕ್ಕಳ. ನೀವೇನು ವಹಿಸ್ಕೊಂಡಿದ್ರು ಶಾಲೆಯಲ್ಲಿ ಆ ಪಾಯಿಂಟನ್ನು ಇಲ್ಲಿ ಬರ್ಕೋಬೋದು ನೀವು. ಓಕೆನಾ? ಎರಡನೇದಾಗಿ ನೀನು ಮನೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ. ಉತ್ತರವನ್ನು ನೋಡಿ. ನನ್ನ ಅಕ್ಕ ಅನಾರೋಗ್ಯವಾದಾಗ ಅವಳಿಗೆ ಬೇಕಾದ ನೀರು, ಗುಳಿಗೆ, ಹಾಲು ಇತ್ಯಾದಿಗಳನ್ನು ಕೊಟ್ಟು ಉಪಚರಿಸಿದ್ದೇನೆ. ಇದನ್ನು ಸಹ ನಿಮಗೆ ಯಾವ ರೀತಿ ನೀವು ಮನೆಯಲ್ಲಿ ವಹಿಸ್ಕೊಂಡಿದ್ರೋ ಕೆಲಸಗಳನ್ನ ಅದನ್ನು ಸಹ ಇಲ್ಲಿ ಬರಿಬೋದು ಮಕ್ಕಳ. ಓಕೆನಾ? ನೆಕ್ಸ್ಟ್ ಮೂರನೇದಾಗಿ ನಿನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ಯಾವುದು? ಉತ್ತರವನ್ನು ನೋಡಿ. ನಮ್ಮ ಮನೆಯ ದಸರಾ ಹಬ್ಬವನ್ನು ಹೇಗೆಲ್ಲ ಆಚರಿಸಬೇಕು ಎಂದು ಎಲ್ಲರೂ ಕುಳಿತು ಚರ್ಚಿಸಿ ನಮ್ಮ ನಮ್ಮ ಕೆಲಸಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ನಿಮ್ಮ ಮನೇಲಿ ಯಾವುದೋ ಹಬ್ಬ ಹರಿದಿನಗಳಾಗಿರ್ಬೋದು, ಬೇರೆ ಕಾರ್ಯಕ್ರಮಗಳಾಗಿರ್ಬೋದು, ನೀವು ಚರ್ಚೆ ಮಾಡಿ ಮಾಡಿದರೆ ಆ ಸಂದರ್ಭವನ್ನು ಇಲ್ಲಿ ಬರ್ಕೋಬೋದು ಮಕ್ಕಳ.
ಇಲ್ಲಿ ನೋಡಿ ಮಕ್ಕಳ, ನೆಕ್ಸ್ಟ್ ಹೆಡ್ಡಿಂಗು ಈ ಚಿತ್ರ ನೋಡಿ ಸಲಹೆ ನೀಡು ಅಂತ ಈ ಚಿತ್ರವನ್ನು ಕೊಟ್ಟಿದ್ದಾರೆ. ಇದು ನಿಮ್ಮ ಪುಸ್ತಕದಲ್ಲೂ ಸಹ ಇದೆ. ಇದಕ್ಕೆ ನಾವೇನು ಬರಿಬೇಕು ನೋಡಿ, ಮಕ್ಕಳು ನೀರಿನಲ್ಲಿ ಇಳಿಯುವುದಕ್ಕೆ ಯಾರಾದರೂ ದೊಡ್ಡವರನ್ನು ಜೊತೆಯಲ್ಲಿಟ್ಟುಕೊಳ್ಳಬೇಕು ಹಾಗೂ ರಕ್ಷಾ ಸಲಕರಣೆಯನ್ನು ತಪ್ಪದೇ ಬಳಸಬೇಕು. ಈ ರೀತಿಯಾದಂಥ ಸಲಹೆಯನ್ನು ನಾವು ಮಕ್ಕಳು ಈಜಾಡಬೇಕಾದ್ರೆ ಅಥವಾ ಕೊಳದಲ್ಲಿ ಇರಬೇಕಾದ್ರೆ ಕೊಡಬೇಕಾಗತ್ತೆ ಮಕ್ಕಳ. ನಿಮಗೆ ಎಕ್ಸ್ಟ್ರಾ ಪಾಯಿಂಟ್ಸ್ ಗೊತ್ತಿದ್ರೆ ನೀವು ಅದನ್ನು ಸಹ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಬರಿಬೋದು ಮಕ್ಕಳ. ನೆಕ್ಸ್ಟ್ ನೋಡಿ, ಭಾಷಾಭ್ಯಾಸ. ಇದರಲ್ಲಿ ಮೊದಲನೇ ಹೆಡ್ಡಿಂಗು ಸರಿಯಾದ ಅರ್ಥ ಬರುವಂತೆ ಪದಗಳನ್ನು ಜೋಡಿಸಿ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಮೊದಲನೇದಾಗಿ ಸಮವಸ್ತ್ರ ಮಕ್ಕಳು ಧರಿಸಿ ಬಂದರು ಶಾಲೆಗೆ ಅಂತ ಕೊಟ್ಟಿದ್ದಾರೆ. ನಾವಿದನ್ನು ಪದಗಳನ್ನ ಸರಿಯಾಗಿ ಜೋಡಿಸಿ ಅರ್ಥ ಬರುವ ವಾಕ್ಯ ಮಾಡ್ಕೋಬೇಕು. ನೋಡಿ ಏನು ಮಾಡಿದ್ದೀನಿ ನಾನು, ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ಕರೆಕ್ಟಾಗಿದೆ ಅಲ್ವಾ? ಈ ರೀತಿ ನೀವು ಫಸ್ಟು ನೋಡ್ದಿರಾ ಹೇಳೋದಕ್ಕೆ ಪ್ರಯತ್ನ ಪಡಬೇಕು ಮಕ್ಕಳ. ಆಮೇಲೆ ವಿಡಿಯೋ ಆನ್ ಮಾಡಿ ನೋಡಿಕೊಂಡು ನೀವು ಮಾಡಿರುವಂತಹ ವಾಕ್ಯ ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಎರಡನೇದಾಗಿ ಮಕ್ಕಳು ಸಾಂಸ್ಕೃತಿಕ ಸಾಂಸ್ಕೃತಿಕ ನಡೆಸಿಕೊಟ್ಟರು ಕಾರ್ಯಕ್ರಮ. ಈಗೇನು ಬರಿಬೇಕು ನಾವು? ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಮೂರನೇದಾಗಿ ಕೈತೋಟದಲ್ಲಿ ಶಾಲೆಯ ಹೂ ಗಿಡಗಳಿವೆ. ಇಲ್ಲೇನು ಬರಿಬೇಕು? ಶಾಲೆಯ ಕೈತೋಟದಲ್ಲಿ ಹೂ ಗಿಡಗಳಿವೆ ಅಂತ ಬರಿಬೇಕು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಅ, ಆ ಮತ್ತು ಇ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸು ಅಂತ ಕೊಟ್ಟಿದ್ದಾರೆ. ಮಾದರಿನೂ ಸಹ ಕೊಟ್ಟಿದ್ದಾರೆ ಮಕ್ಕಳ. ಮಾದರಿ ಅಂದರೆ ಎಕ್ಸಾಂಪಲ್, ಅವನು ಮನೆಗೆ ಹೋಗುತ್ತಾನೆ. ಈ ರೀತಿಯಾದಂತಹ ವಾಕ್ಯಗಳನ್ನ ನಾವು ರಚನೆ ಮಾಡ್ತಾ ಹೋಗಬೇಕು. ನೋಡಿ ಇಲ್ಲಿ ನಾನು ಮನೆಗೆ ಹೋಗುತ್ತೆ, ಇಲ್ಲಿ ಇರೋದನ್ನು ಸೆಲೆಕ್ಟ್ ಮಾಡಿ ಬರೀಬೇಕು ಮಕ್ಕಳ. ಇಲ್ಲಿ ನಾನು ಮನೆಗೆ ಹೋಗುತ್ತೇನೆ, ಈ ಉತ್ತರವನ್ನು ಇಲ್ಲಿ ಬರೆದಿದ್ದೇನೆ ಮಕ್ಕಳ. ನಾನು ಮನೆಗೆ ಹೋಗುತ್ತೇನೆ. ನೀನು ಮನೆಗೆ ಹೋಗುತ್ತೀಯ, ಸರಿ ಹೋಗುವೆಯಾ. ನೀನು ಮನೆಗೆ ಹೋಗುವೆಯಾ, ಓಕೆನಾ? ಅವನು ಮನೆಗೆ, ನೆಕ್ಸ್ಟು ಹೋಗುತ್ತಾನೆ. ಅವನು ಮನೆಗೆ ಹೋಗುತ್ತಾನೆ. ಅವಳು ಮನೆಗೆ ಹೋಗುತ್ತಾಳೆ. ಅವಳು ಮನೆಗೆ ಹೋಗುತ್ತಾಳೆ. ಈ ರೀತಿಯಾಗಿ ಬರಿಬೇಕು ಮಕ್ಕಳ. ರಮೇಶ ಮನೆಗೆ ಹೋಗುತ್ತಾನೆ ಅಲ್ವಾ? ರಮೇಶ ಮನೆಗೆ ಹೋಗುತ್ತಾನೆ. ಕವಿತಾ ಮನೆಗೆ ಹೋಗುತ್ತಾಳೆ. ಅರ್ಥ ಆಯ್ತಾ? ಕವಿತಾ ಮನೆಗೆ ಹೋಗುತ್ತಾಳೆ. ಗುರುಗಳು ಮನೆಗೆ ಹೋದರು. ಗುರುಗಳು ಮನೆಗೆ ಹೋದರು. ಹಸುಗಳು ಮನೆಗೆ ಹೋಗುತ್ತವೆ. ಇಲ್ಲಿದೆ ನೋಡಿ ಮಕ್ಕಳ, ಹಸುಗಳು ಮನೆಗೆ ಹೋಗುತ್ತವೆ. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಫಸ್ಟ್ ಹೆಡ್ಡಿಂಗ್ ನೋಡಿ, ಈ ಜೋಡು ನುಡಿಗಳನ್ನು ಗಮನಿಸಿ ನಕಲು ಮಾಡಿ. ಇಲ್ಲಿ ಕೊಟ್ಟಿರುವಂತಹ ಜೋಡಿ ನುಡಿಗಳನ್ನ ನಕಲು ಮಾಡಬೇಕು ಮಕ್ಕಳ. ನೋಡಿ ಇಲ್ಲಿ ತಳಿರು ತೋರಣ ಇಲ್ಲಿ ಬರೆದಿದ್ದೇನೆ, ಅದೇ ಸೇಮ್ ಅದೇ ರೀತಿಯಾಗಿ ಬರೀಬೇಕು. ಸಿಹಿ ಕಹಿ ಇಲ್ಲಿದೆ ನೋಡಿ ಮಕ್ಕಳ. ನೆಕ್ಸ್ಟು ಹಳ್ಳ ಕೊಳ್ಳ, ಬೆಟ್ಟ ಗುಡ್ಡ, ನೋವು ನಲಿವು, ಈ ಎಲ್ಲ ಪದಗಳನ್ನ ಇಲ್ಲಿ ಒಂದೊಂದು ಸಲ ಬರೀಬೇಕು ಅಷ್ಟೇ ಮಕ್ಕಳ ಇದು, ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಆವರಣದಲ್ಲಿ ಕೊಟ್ಟಿರುವ ಸಮಾನಾರ್ಥಕ ಪದವನ್ನು ಗುರುತಿಸಿ ಮಾದರಿಯಂತೆ ಬರೆ. ಬಟ್ಟೆ, ಬಾವುಟ, ಮುಂಜಾನೆ, ತಯಾರಿ, ಅಣಿ, ಬೆಳಗಿನ ಜಾವ, ಪತಾಕೆ, ಕುಸುಮ, ಪುಷ್ಪ, ಅರಿವೆ. ಓಕೆನಾ? ಇದು ಆವರಣದಲ್ಲಿ ಕೊಟ್ಟಿರುವಂತಹ ಪದಗಳು ಮಕ್ಕಳ. ಇವಾಗ ಮಾದರಿ ಅಂದರೆ ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ ನೋಡಿ. ವಸ್ತ್ರ ಅಂದರೆ ಬಟ್ಟೆ ಅಥವಾ ಅರಿವೆ, ಧ್ವಜ ಅಂದರೆ ಬಾವುಟ ಅಥವಾ ಪತಾಕೆ. ಇಲ್ಲಿರುವಂಥ ಪದಗಳನ್ನ ಯೂಸ್ ಮಾಡ್ಕೊಂಡಿರೋ ಮಕ್ ಮಾಡಿರೋದು ಮಕ್ಕಳ. ನೋಡಿ ಇಲ್ಲಿ ಬಾವುಟ, ಪತಾಕೆ. ನಸುಕು ಬೆಳಗಿನ ಜಾವ ಅಥವಾ ಮುಂಜಾನೆ, ಬೆಳಗಿನ ಜಾವ, ಮುಂಜಾನೆ. ಸಿದ್ಧತೆ ತಯಾರಿ ಅಥವಾ ಅಣಿ. ಇಲ್ಲಿದೆ ನೋಡಿ ತಯಾರಿ, ಅಣಿ. ನೆಕ್ಸ್ಟು ಹೂ ಅಂದರೆ ಪುಷ್ಪ ಅಥವಾ ಕುಸುಮ, ಪುಷ್ಪ ಮತ್ತು ಕುಸುಮ ಇಲ್ಲಿ ಕೊಟ್ಟಿದ್ದಾರಲ್ವಾ, ಸೇಮ್ ಇದನ್ನೇ ಬಳಸಿ ಬರೆದಿರೋದಾಗಿದೆ ಮಕ್ಕಳ. ಮಕ್ಕಳ ಇಲ್ಲಿಗೆ ಸ್ವಾತಂತ್ರ್ಯ ದಿನಾಚರಣೆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಬಳಕೆಯ ಚಟುವಟಿಕೆ, ಸಾಮರ್ಥ್ಯಾಧಾರಿತ ಚಟುವಟಿಕೆ, ಭಾಷಾ ಚಟುವಟಿಕೆ ಎಲ್ಲವೂ ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.